Hello foodies, welcome back to Preethiya Bhojana. ಮನೇಲಿ ಗೆಸ್ಟ್ ಬರ್ತಾ ಇದ್ದಾರಾ, ಮನಸ್ಸು ತೃಪ್ತಿ ಆಗುವಂತಹ ಸ್ವೀಟ್ ಮಾಡಬೇಕಾ? ಹಾಗಿದ್ರೆ paneer kheer is the best option. ಕಡಿಮೆ ಪದಾರ್ಥ, ಕಡಿಮೆ ಖರ್ಚಲ್ಲಿ ಕೇವಲ ಒಂದು ಲೀಟ್ರ್ ಹಾಲಿಂದ paneer kheer ಮಾಡ್ಬೋದು. ಅರ್ಧ ಲೀಟ್ರ್ ಹಾಲನ್ನ ದಪ್ಪ ತಳ ಪಾತ್ರೆಗೆ ಹಾಕಿಬಿಟ್ಟು ಹಾಲಿನ ಪ್ರಮಾಣ ಅರ್ಧದಷ್ಟು ಕಡಿಮೆ ಆಗೋವರೆಗೂ ನಾನು ಲೋ ಫ್ಲೇಮಲ್ಲೇ ಹಾಲನ್ನ ಕಾಯಿಸ್ತಾ ಇದ್ದೀನಿ. ಮಧ್ಯೆ ಮಧ್ಯೆ ಈ ಥರ ಕೈ ಆಡಿಸ್ತಾ ಇರಬೇಕು. ಈಗ ಸ್ವಲ್ಪ ಕೇಸರಿ ದಳಕ್ಕೆ ಬಿಸಿ ಹಾಲನ್ನ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಯಲು ಬಿಡಬೇಕು. ಕೇಸರಿ ಹಾಕೋದ್ರಿಂದ ಫ್ಲೇವರ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಈಗ ಹಾಲಿನ ಪ್ರಮಾಣ ಕಡಿಮೆ ಆಗಿದೆ ಹಾಗೂ ಸ್ವಲ್ಪ ಗಟ್ಟಿ ಸಹ ಆಗಿರುತ್ತೆ. ಈ ಟೈಮಲ್ಲಿ ಮೂರು ಸ್ಪೂನ್ ಸಕ್ಕರೆ ಹಾಕ್ತಾ ಇದ್ದೀನಿ. ಫಟಾಫಟಾಗಿ ಮಿಕ್ಸ್ ಮಾಡಿ ಹಾಗೂ ಮೊದಲೇ ನಾವು ಮಿಕ್ಸ್ ಮಾಡಿಟ್ಟಿಟ್ಕೊಂಡಿರುವಂತಹ ಕೇಸರಿ ಹಾಲನ್ನ ಹಾಕಿಬಿಟ್ಟು ಮತ್ತೊಮ್ಮೆ ಮಿಕ್ಸ್ ಮಾಡಿಬಿಟ್ಟು ಎರಡನ್ನೂ ಚೆನ್ನಾಗಿ ಕಲಸಿ ಒಂದು ಕುದಿ ಕುದಿಯಲು ಬಿಡಬೇಕು. ಅಂದರೆ ಸ್ವಲ್ಪ ಸಕ್ಕರೆ ಕರಗಬೇಕು. ಒಂದು ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ಲೋ ಫ್ಲೇಮಲ್ಲಿ ಕುದಿಸ್ಬೇಕು. ಈಗ ಮನೆಯಲ್ಲೇ ನಾನು ಅರ್ಧ ಮಿಕ್ಕಿರೋ ಅರ್ಧ ಲೀಟ್ರ್ ಹಾಲಿಂದ ಮನೇಲಿ ಪನ್ನೀರ್ ಮಾಡಿದ್ದೀನಿ. ಅದನ್ನು ಈ ಥರ ತುರಿದು ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಸ್ಮ್ಯಾಶ್ ಮಾಡಿ ಹಾಕಿ. ನಿಮ್ಗೆ ಇಷ್ಟ ಬಂದಿರೋ ಹೊರಗಡೆ ಸಿಗುವಂಥ ಬ್ರ್ಯಾಂಡಿಂದ ಪನ್ನೀರ್ ಸಹ ತಂದು ಹಾಕಬಹುದು. ಈಗ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಐದು ನಿಮಿಷ ಪನ್ನೀರ್ನ ಕುದಿಸ್ಬೇಕು. ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಈಗ ಸ್ವಲ್ಪ ಏಲಕ್ಕಿ ಪೌಡರ್ ಹಾಗೂ ಬಾದಾಮಿನ ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಿಮಗೆ ಇಷ್ಟ ಬಂದಿರೋಂಥ ಯಾವ ನಟ್ಸ್ ಆದರೂ ಹಾಕ್ಬೋದು. ಈಗ ಒಂದು ನಿಮಿಷ ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಬೇಕು. ಈಗ paneer kheer ರೆಡಿ ಆಗಿದೆ. ಇದು ಕಂಪ್ಲೀಟಾಗಿ ತಣ್ಣಗಾಗಲು ಬಿಡಬೇಕು ನಾವು. ಆಮೇಲೆ ಒಂದು ತಾಸು ಫ್ರಿಜ್ಜಲ್ಲಿಟ್ಟು ಚಿಲ್ಡಾಗಿ ಸರ್ವ್ ಮಾಡಿದರೆ ಆಹಾ, ಎಂಥ ಅದ್ಭುತವಾದ paneer kheer ರೆಡಿ ಆಗಿರುತ್ತೆ. ಎಲ್ಲರೂ ತೃಪ್ತಿಯಿಂದ ಮನಸ್ಫೂರ್ತಿಯಾಗಿ ತಿನ್ನುವಂತಹ ಸ್ವೀಟ್ ಆಗಿರುತ್ತೆ. ಮಕ್ಕಳಿಗೆ ಕೊಡೋದಂತೂ ಮರಿಬೇಡಿ ಆಯಿತಾ. ನೀವು ರೆಸಿಪಿ ಟ್ರೈ ಮಾಡಿ ಹಾಗೂ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ.